ದೇಶಾದ್ಯಂತ ಲೋಕಸಭಾ ಚುನಾವಣೆ ನಡೆದು ಪ್ರಧಾನಮಂತ್ರಿಗಳು ಆಯ್ಕೆಯಾಗಿದೆ, ಕ್ಯಾಬಿನೆಟು ರಚನೆಯಾಗಿದೆ, ಐನೂರ ನಲವತ್ತ್ಮೂರು ಜನ ಸಂಸದರು ಆಯ್ಕೆಯಾಗಿ ಸಂಸತ್ತನ್ನು ಪ್ರವೇಶ ಮಾಡಿದ್ದಾರೆ. ಈಗಿರಬೇಕಾದ್ರೆ ಈ ಸಂಸದರಿಗೆ ಯಾವೆಲ್ಲ ಸೌಲಭ್ಯಗಳು ಸಿಗ್ತವೆ ಸರ್ಕಾರದಿಂದ, ಅವ್ರಿಗೆ ಎಷ್ಟು ಸಂಬಳ ಸಿಗುತ್ತೆ ತಿಂಗಳಿಗೆ, ಬೇರೆಲ್ಲ ಯಾವ ರೀತಿಯಾದಂತಹ ವಿಶೇಷವಾದ ಸವಲತ್ತುಗಳಿದೆ ಇವರಿಗೆ, ಇವರ ಕುಟುಂಬಸ್ಥರಿಗೆ ಅನ್ನುವಂತಹ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನಾವೀಗ ನೋಡೋಣ. ಒಬ್ಬ ಸಂಸದರ ಬೇಸಿಕ್ ಸ್ಯಾಲ್ರಿ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಇರುತ್ತೆ. ಒಂದು ಲಕ್ಷ ರೂಪಾಯಿ. ಹಣದುಬ್ಬರ, ಜೀವನ ನಿರ್ವಹಣೆಯ ಆಧಾರದ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಇದು ಪರಿಷ್ಕೃತಗೊಂಡು ವೇತನ ಹೆಚ್ಚಳ ಆಗಿರುವಂತಹದ್ದು. ಇನ್ನು ಸಂಸದರಿಗೆ ಭತ್ಯೆ ಮತ್ತು ಇತರ ಸೌಲಭ್ಯಗಳು ಯಾವ್ಯಾವ ಸಿಗ್ತವೆ ಅಂತ ಹೇಳಿದ್ರೆ, ಕ್ಷೇತ್ರ ಭತ್ಯೆ ಮುಖ್ಯವಾಗಿ ಒಬ್ಬ ಸಂಸದ ಕ್ಷೇತ್ರದ ಭತ್ಯೆಯಾಗಿ ಪ್ರತಿ ತಿಂಗಳು ಪ್ರತಿ ತಿಂಗಳು ಎಪ್ಪತ್ತು ಸಾವಿರ ರೂಪಾಯಿಯನ್ನು ಪಡ್ಕೋತಾರೆ. ಕಚೇರಿ ನಿರ್ವಹಣೆ ಹಾಗೂ ಕ್ಷೇತ್ರದೊಳಗಿನ ತಿರುಗಾಟಕ್ಕಾಗಿ ಇದನ್ನ ಖರ್ಚು ವೆಚ್ಚ ಮಾಡಲಾಗುತ್ತೆ. ಇದೆಲ್ಲವೂ ಕೂಡ ಒಳಗೊಂಡಿರುತ್ತೆ. ಇನ್ನು ಕಚೇರಿಗಾಗಿ, ಕಚೇರಿ ಒಂದು ಒಂದು ಸಂಸದರು ಅವ್ರದ್ದೇ ಆದಂಥ ಒಂದು ಕಚೇರಿಯನ್ನು ಇಟ್ಕೋಬೇಕು, ಅಲ್ಲೊಂದಷ್ಟು ಸ್ಟಾಫ್ಗಳಿರ್ತಾರೆ, ಸಾರ್ವಜನಿಕರು ಬಂದವ್ರಿಗೆ ಅವ್ರ ಕುಂದು ಕೊರತೆಯನ್ನು ಕೇಳಲಿಕ್ಕೆ ಅಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿರುತ್ತೆ. ಈ ರೀತಿ ಕಚೇರಿ ಖರ್ಚಿಗಾಗಿ ಒಬ್ಬ ಸಂಸದರಿಗೆ ಪ್ರತಿ ತಿಂಗಳು ಅರುವತ್ತು ಸಾವಿರ ರೂಪಾಯಿನ ಕೊಡಲಾಗುತ್ತೆ. ಅರುವತ್ತು ಸಾವಿರ ರೂಪಾಯಿ. ನಾ ಮೊದಲೇ ಹೇಳಿದಾಗ ಇದರಲ್ಲಿ ಸ್ಟೇಷನರಿ, ದೂರವಾಣಿ ಸಂಪರ್ಕ, ಕಚೇರಿ, ಇಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ವೇತನ ಇದೆಲ್ಲವೂ ಕೂಡ ಇರುತ್ತೆ. ಇನ್ನು ದಿನದ ಭತ್ಯೆ ಅಂತ ಹೇಳಿ ಇವ್ರಿಗೆ ಸಂಸತ್ ಕಲಾಪ ಇದೆಲ್ಲ ನಡೆಯುವಂತಹ ಸಂದರ್ಭಗಳು, ಬೇರೆ ಬೇರೆ ಸಮಿತಿಯ ಸಭೆಗಳು ನಡೆಯುವಂತಹ ಸಂದರ್ಭದಲ್ಲಿ ಹಾಜರಾಗೋದಕ್ಕೆ ಪ್ರತಿದಿನ ಎರಡು ಸಾವಿರ ರೂಪಾಯಿ ಭತ್ಯೆಯನ್ನು ನೀಡಲಾಗುತ್ತೆ. ಇದೆಲ್ಲವನ್ನು ಬಿಟ್ಟು ಎರಡು ಸಾವಿರ ರೂಪಾಯಿ ಭತ್ಯೆ. ಇದು ಅವರ ಊಟೋಪಚಾರ, ವಸತಿ, ಸುತ್ತಾಟ ಇದೆಲ್ಲ ಖರ್ಚುಗಳನ್ನು ಒಳಗೊಂಡಿತ್ತೆ. ಇನ್ನು ಪ್ರಯಾಣ ಭತ್ಯೆ ಅಂತ ಇನ್ನೊಂದು ಸಪ್ರೇಟ್ ಇರುತ್ತೆ. ಪ್ರತಿ ವರ್ಷ ಸಂಸದರಿಗೆ ಪ್ರಯಾಣ ಭತ್ಯೆಯನ್ನು ಒಂದಿಷ್ಟು ಅಂತ ಕೊಡ್ತಾರೆ. ಜೊತೆಗೆ ಅವರ ಕುಟುಂಬ ಸದಸ್ಯರು ಸೇರಿ ಮೂವತ್ತ ನಾಲ್ಕು ಬಾರಿ ಮೂವತ್ತ ನಾಲ್ಕು ಬಾರಿ ಉಚಿತವಾಗಿ ವಿಮಾನ ಪ್ರಯಾಣವನ್ನು ಕೈಗೊಳ್ಳಬಹುದು ಸಂಸದರು. ಅದೇ ರೀತಿ ವೈಯಕ್ತಿಕವಾಗಿ ಹಾಗೂ ಸಂಸದರ ಬೇರೆ ಬೇರೆ ಕೆಲಸಗಳಿಗೆ ಈ ಥರದಕ್ಕೆಲ್ಲ ಹೋಗಬೇಕು, ದೇಶಾದ್ಯಂತ ಸುತ್ತಾಡಬೇಕು ಅಥವಾ ಬೇರೆ ಕಡೆ ಹೋಗಬೇಕು ಅಂತ ಹೇಳಿದ್ರೆ ಫಸ್ಟ್ ಕ್ಲಾಸ್ ರೈಲ್ನಲ್ಲಿ ಫಸ್ಟ್ ಕ್ಲಾಸ್ ರೈಲ್ನಲ್ಲಿ ಫ್ರೀಯಾಗಿ ಪ್ರಯಾಣ ಮಾಡಬಹುದು ಸಂಸದರು. ಅಷ್ಟೇ ಅಲ್ಲ, ತಮ್ಮ ಕ್ಷೇತ್ರದ ಸುತ್ತಾಟಕ್ಕಾಗಿ ಈ ಥರ ಮೈಲೇಜ್ ಭತ್ಯೆಯನ್ನು ಕೂಡ ಅವರು ಪಡ್ಕೊಳ್ತಾರೆ, ಪಡ್ಕೊಳ್ಳುವಂತಹ ಅವಕಾಶಗಳು ಕೂಡ ಇದೆ. ಇನ್ನು ಮುಖ್ಯವಾಗಿ ಮನೆ ಹಾಗೂ ಅವರು ವಾಸ್ತವ್ಯಕ್ಕಾಗಿ, ಈಗ ಸಂಸದರು ಅಂತ ಹೇಳಿದ್ರೆ ಅವ್ರಿಗೊಂದು ಮನೆ ಇರಬೇಕು, ಅವ್ರಿಗೆ ವಾಸ್ತವಿಕ ವ್ಯವಸ್ಥೆ ಮಾಡಬೇಕು. ಇದಕ್ಕೋಸ್ಕರ ಐದು ವರ್ಷಗಳ ಕಾಲಾವಧಿಯಲ್ಲಿ ಐದು ವರ್ಷಗಳ ಕಾಲಾವಧಿಯಲ್ಲಿ ಸಂಸದರಿಗೆ ಪ್ರಮುಖ ಸ್ಥಳಗಳಲ್ಲಿ ಬಾಡಿಗೆ ರಹಿತವಾಗಿ, ಬಾಡಿಗೆ ಇಲ್ಲದಂತೆ ವಸತಿ ಸೌಲಭ್ಯವನ್ನು ಕೂಡ ಕಲ್ಪಿಸಲಾಗುತ್ತೆ. ಈ ಸಂಸದರು ಬಂಗ್ಲೆ, ಫ್ಲ್ಯಾಟ್ಗಳು, ಹಾಸ್ಟೆಲ್ ರೂಮ್ಗಳು ಈ ಥರದವನ್ನು ಕೂಡ ಪಡ್ಕೋಬಹುದು. ಅವ ಏನು ಲಭ್ಯತೆ ಇದೆ ಅದಕ್ಕೆ ಅನುಗುಣವಾಗಿ. ಇನ್ನು ಯಾವ ಸಂಸದರು ಅಫಿಷಿಯಲ್ ಆಗಿ ನಿವಾಸವನ್ನು ಬೇಡ, ಇದರಿಗೆ ಬೇಡ ಅಂತ ಹೇಳೋದಾದರೆ ಅವರಿಗೆ ಹೌಸಿಂಗ್ ಭತ್ಯೆ ಅಂತ ಹೇಳಿ ಎರಡು ಲಕ್ಷ ರೂಪಾಯಿನ ಕೂಡ ಕೊಡಲಾಗುತ್ತೆ. ಅಂದರೆ ನನಗೀಗ ಗೌರ್ಮೆಂಟ್ ಬಂಗ್ಲೋ ಬೇಡ ಅಥವಾ ಬೇರೆ ಇನ್ನೊಂದೇನೋ ಬೇಡ, ನಾನು ನಾನು ಇರೋದ್ರಲ್ಲೇ ಇರ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿ ತನಕ ಅವ್ರಿಗೆ ಹೌಸಿಂಗ್ ಭತ್ಯೆಯನ್ನು, ಮನೆ ಭತ್ಯೆಯನ್ನು ಕೂಡ ಕೊಡಲಾಗುತ್ತೆ. ಇನ್ನು ಸಂಸದರ ಆರೋಗ್ಯವನ್ನು ಮತ್ತು ಅವರ ಕುಟುಂಬಸ್ಥರ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹ ನಿಟ್ಟಿನಲ್ಲೂ ಕೂಡ ಔಷಧೋಪಚಾರ ಭತ್ಯೆ ಅಂತ ಮತ್ತೊಂದನ್ನು ಕೊಡ್ತಾರೆ. ಸಂಸದರು ಮತ್ತು ಅವರ ಕುಟುಂಬ ಸದಸ್ಯರು ಸೆಂಟ್ರಲ್ ಗೌರ್ನಮೆಂಟ್ನ ಸಿ ಜಿ ಎಚ್ ಎಸ್ ಅನ್ನೋ ಸ್ಕೀಮ್ನಡಿ ಉಚಿತವಾಗಿ ಔಷಧೋಪಚಾರವನ್ನು, ಟ್ರೀಟ್ಮೆಂಟನ್ನು ಪಡ್ಕೋಬಹುದು. ಯೋಜನೆಯಡಿ ಸರ್ಕಾರಿ ಆಸ್ಪತ್ರೆಗಳು ಅಥವಾ ಅವ್ರಿಗೆ ಇಷ್ಟ ಅನಿಸಿದಂತಹ ಹತ್ರ ಇರುವಂತಹ ಖಾಸಗಿ ಆಸ್ಪತ್ರೆಗಳಲ್ಲೂ ಕೂಡ ಚಿಕಿತ್ಸೆಯನ್ನು ಪಡ್ಕೋಬಹುದಾಗಿದೆ. ಇನ್ನು ಸಂಸದರು ಒಂದು ಬಾರಿ ಸಂಸದರಾಗಿ ಹೋದರೆ ಅವರಿಗೆ ಪಿಂಚಣಿ ವ್ಯವಸ್ಥೆ ಕೂಡ ಇರುತ್ತೆ, ಆ ಸೌಲಭ್ಯ ಕೂಡ ಇದೆ. ಪ್ರತಿ ತಿಂಗಳು ಈ ಥರದ್ದು ಮಾಜಿ ಸದಸ್ಯರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪಿಂಚಣಿಯನ್ನು ಕೂಡ ಕೊಡಲಾಗತ್ತೆ. ಪ್ರತಿ ಹೆಚ್ಚುವರಿ ವರ್ಷದ ಸೇವೆಗಾಗಿ ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ರೂಪಾಯಿ ಹೆಚ್ಚಳವನ್ನು ಕೂಡ ಮಾಡ್ಕೊಂಡು ಹೋಗ್ತಾರೆ. ಈ ಸೌಲಭ್ಯ ಕೂಡ ಇದೆ. ಇನ್ನು ದೂರವಾಣಿ ಮತ್ತು ಇಂಟರ್ನೆಟ್ ಭತ್ಯೆ ಅಂತ ಮತ್ತೊಂದು ಭತ್ಯೆ ಇದೆ. ಸಂಸದರು ವಾರ್ಷಿಕವಾಗಿ ಒಂದೂವರೆ ಲಕ್ಷದಷ್ಟು ಉಚಿತ ದೂರವಾಣಿ ಕರೆಗಳನ್ನು ಮಾಡುವಂತಹ ಅವಕಾಶ ಇದೆ. ಅದೇ ರೀತಿ ಉಚಿತ ಹೈಸ್ಪೀಡ್ ಇಂಟರ್ನೆಟ್ ಮನೆ ಅವ್ರ ಮನೆ ಮತ್ತು ಕಚೇರಿಗಳಿಗೆ ಒದಗಿಸ್ಕೊಡ್ಲಾಗತ್ತೆ. ಇನ್ನು ನೀರು ಮತ್ತು ವಿದ್ಯುತ್ ಭತ್ಯೆ ಇದು ಕೂಡ ಇದೆ. ಸಂಸದರಿಗೆ ವಾರ್ಷಿಕವಾಗಿ ಐವತ್ತು ಸಾವಿರ ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ತನ್ನು ಪಡೆಯಬಹುದು. ಈಗ ರಾಜ್ಯ ಸರ್ಕಾರ ಗೃಹಜ್ಯೋತಿ ಯೋಜನೆಯನ್ನು ತಂದು ಒಂದು ಪ್ರತಿ ಮನೆಗೆ ತಿಂಗಳಿಗೆ ಇನ್ನೂರು ಯೂನಿಟ್ ಫ್ರೀ ಮಾಡಿದೆ. ಆದರೆ ಸಂಸದರಿಗೆ ವಾರ್ಷಿಕವಾಗಿ ಐವತ್ತು ಸಾವಿರ ಯೂನಿಟ್ ಐವತ್ತು ಸಾವಿರ ಯೂನಿಟ್ಗಳವರೆಗೆ ಉಚಿತವಾಗಿ ವಿದ್ಯುತ್ತನ್ನು ಪೂರೈಕೆ ಮಾಡುತ್ತೆ. ಅದರ ಜೊತೆಗೆ ನಾಲ್ಕು ಸಾವಿರ ಲೀಟರ್ ಉಚಿತ ನೀರನ್ನು ಕೂಡ ಕೊಡುತ್ತೆ, ಅವ್ರು ಪಡ್ಕೋಬಹುದಾಗಿದೆ. ಇದಿಷ್ಟು ಸಂಸದರಿಗೆ ಸಂಬಂಧಪಟ್ಟಂತಹ ವಿಚಾರ ಆಯಿತು. ಅಂದರೆ ಆಲ್ಮೋಸ್ಟ್ ಒಬ್ಬ ಸಂಸದರು ತಿಂಗಳಿಗೆ ಸುಮಾರು ಐದು ಲಕ್ಷ ರೂಪಾಯಿ ಮತ್ತು ಅದಕ್ಕೂ ಹೆಚ್ಚು ಆಗುವಂತಹ ಭತ್ಯೆಗಳನ್ನು ಕೇಂದ್ರ ಸರ್ಕಾರದಿಂದ, ಅಂದರೆ ಜನರ ತೆರಿಗೆ ಹಣದಿಂದ ಪಡ್ಕೊಳ್ಳುವಂಥ ಸೌಲಭ್ಯ ಅವಕಾಶ ಇದೆ. ಅವರ ಸುತ್ತಾಟಗಳು, ಕೆಲಸ ಕಾರ್ಯಗಳು, ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸಂಚಾರ, ಅವರು ದೆಹಲಿಗೆ ಪ್ರಯಾಣ ಮಾಡುವಂತಹದ್ದು, ಬೇರೆ ಬೇರೆ ಮೀಟಿಂಗ್ಗಳಲ್ಲಿ ಭಾಗಿಯಾದಾಗ ಅವರಿಗೆ ಖರ್ಚುಗಳು, ಅವರ ಸಿಬ್ಬಂದಿಗಳು, ಅವ್ರು ನೇಮಿಸ್ಕೊಂಡಿರುವಂತಹ ಅಥವಾ ಅವ್ರಿಗಾಗಿ ನೇಮಕ ಮಾಡಿರುವಂತಹ ಸಿಬ್ಬಂದಿಗಳು, ಅವರ ಓಡಾಟದ ಖರ್ಚು, ಅವರ ನಿರ್ವಹಣೆ ಖರ್ಚು ಎಲ್ಲವನ್ನು ಸೇರಿ ಕೂಡ ಕೇಂದ್ರ ಸರ್ಕಾರ ನೀಡ್ತಾ ಬರುತ್ತೆ. ಒಟ್ಟು ಐನೂರ ನಲವತ್ತ್ಮೂರು ಸಂಸದರಿಗೂ ಕೂಡ ಮತ್ತು ರಾಜ್ಯಸಭಾ ಸದಸ್ಯರಿಗೂ ಕೂಡ. ಇದಿಷ್ಟು ಸಂಸದರಿಗೆ ಸಂಬಂಧಪಟ್ಟ ವಿಚಾರ. ಆದರೆ ಇನ್ನು ಭಾರತದ ಪ್ರಧಾನಮಂತ್ರಿಗಳಿಗೆ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್, ಭಾರತದ ಪ್ರಧಾನಮಂತ್ರಿಗಳಿಗೆ ಎಷ್ಟು ಸಂಬಳ ಸಿಗುತ್ತೆ ಗೊತ್ತಾ ನಮ್ಮ ದೇಶದಲ್ಲಿ? ನೋಡಿ, ಭಾರತದಲ್ಲಿ ಪ್ರಧಾನಮಂತ್ರಿ ಆದವರು ಪ್ರತಿ ತಿಂಗಳು ಒಂದು ಲಕ್ಷದ ಅರವತ್ತಾರು ಸಾವಿರ ಒನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಲಕ್ಷ ರೂಪಾಯಿಯನ್ನು ಸಂಬಳವಾಗಿ ಪಡೆಯುತ್ತಾರೆ. ವೇತನ ಐವತ್ತು ಸಾವಿರ ರೂಪಾಯಿ ಮೂಲ ವೇತನ ಆಗಿರುತ್ತೆ, ಒಳಗೊಂಡಿರುತ್ತೆ. ಇದ್ರ ಜೊತೆಗೆ ಪ್ರಧಾನಮಂತ್ರಿಯವರಿಗೆ ವೆಚ್ಚದ ಭತ್ಯೆಯಾಗಿ ಮೂರು ಸಾವಿರ, ಸಂಸದೀಯ ಭತ್ಯೆ ನಲವತ್ತೈದು ಸಾವಿರ. ಅದರ ಜೊತೆಗೆ ಅದಕ್ಕೆಲ್ಲಕ್ಕಿಂತವೂ ಕೂಡ ಮುಖ್ಯವಾಗಿ ಅವರಿಗೆ ಸಾಕಷ್ಟು ಸೌಲಭ್ಯಗಳು, ಉಚಿತ ನಿವಾಸ ಇರುತ್ತೆ, ಎಸ್ ಪಿ ಜಿ ಭದ್ರತೆ ಇರುತ್ತೆ, ದೇಶ ವಿದೇಶಗಳಿಗೆ ಉಚಿತವಾಗಿ ಪ್ರವಾಸವನ್ನು ಮಾಡಬಹುದಾಗಿರುತ್ತೆ. ಯಾವುದೇ ರೀತಿಯಾದಂತಹ ಸಭೆ ಸಮಾರಂಭಗಳನ್ನು ದೇಶಾದ್ಯಂತ ಎಲ್ಲೇ ಹೋದರೂ ಕೂಡ, ದೇಶಾದ್ಯಂತ ಎಲ್ಲೇ ಹೋಗೋರು ಉಳ್ಕೊಂಡ್ರೂ ಕೂಡ ಅದಕ್ಕೆ ಸೂಕ್ತವಾದಂತಹ ಭದ್ರತೆಯೊಂದಿಗೆ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುತ್ತೆ. ಇದೆಲ್ಲವನ್ನು ಕೂಡ ಸರ್ಕಾರದ ಖರ್ಚಿನಲ್ಲಿ, ಗೌರ್ಮೆಂಟ್ ಹಣದಲ್ಲಿ, ನಾವು ನೀವು ಕಟ್ಟೋ ಟ್ಯಾಕ್ಸ್ನಲ್ಲಿ ಅವರು ಕಟ್ತಾರೆ. ಅವರು ಒಂದು ಸೇವೆ ಮಾಡಲಿಕ್ಕೆ ಅಂತ ಬಂದ ಬಂದಿರೋದ್ರಿಂದ ಅವರ ಒಂದು ಏನು ಖರ್ಚುಗಳು, ಓಡಾಟಗಳು, ಅವರು ಅವರ ಕೆಲಸ, ಅವರು ಕೊಟ್ಟಿರುವಂತಹ ಅಧಿಕಾರವನ್ನು ನಿರ್ವಹಿಸಲಿಕ್ಕೆ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನು ಕೂಡ ಮಾಡಿಕೊಡ್ಲಾಗತ್ತೆ.